ಹಾಯ್ ಎಲ್ಲರಿಗೂ ಶುಭ ಮುಂಜಾನೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಈ ಕಡೆ ಅಂತೂ ತುಂಬ ಮಳೆ ಆಗಿದೆ, ನಿಮ್ಮ ಸೈಡು ಮಳೆ ಆಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ. ಬರ್ರಿ, ಇವತ್ತು ನಾನು ಕುರು ಕುರು ಚಕ್ಲಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೇನೆ ಸಿಂಪಲ್ಲಾಗಿ. ಮತ್ತು ಯಾವ ಥರ ಮಾಡೋದು, ಯಾವ ಸಾಮಾನು ಬೇಕು ಅಂತ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡ್ಕೊಂಬರೋಣ. ಇವಾಗ ನೋಡಿರಿ, ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಈ ಪಾತ್ರೆಯಲ್ಲಿ ನೀವು ಹಿಟ್ಟು ಕಲಸ್ಕೊಳ್ಳೋಕ್ಕೆ ನಾನು ಪಾತ್ರೆ ತೊಗೊಂಡಿದ್ದೀನಿ. ಇದಕ್ಕೆ ಮಾತ್ರ ನೀವು ಎಷ್ಟು ಅಕ್ಕಿ ಹಿಟ್ಟು ತೊಗೊಂಡಿರ್ತೀರಲ್ಲ ಅದ್ರ ಸ್ವಲ್ಪನೇ ಪುಟಾಣಿ ಹಿಟ್ಟು ತೊಗೋಬೇಕು. ಯಾಕಂದರೆ ಪುಟಾಣಿ ಹಿಟ್ಟು ಭಾಳ ಆದರೆ ಚೆನ್ನಾಗಿ ಬರೋಂಗಿಲ್ಲ. ಮತ್ತು ಯಾವ ಥರ ತೋರಿಸ್ತೀನಿ ನೋಡಿರಿ. ಈಗ ತುಂಬ ಸಿಂಪಲ್ಲಾಗಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೇನೆ ನೋಡಿರಿ. ನಾನು ಈ ಬಟ್ಲ ತೊಗೊಂಡೇನಿ ನೋಡಿರಿ. ಈ ಬಟ್ಲದಿಂದ ಎರಡು ಬಟ್ಲ ಅಕ್ಕಿ ಹಿಟ್ಟು ತೊಗೊಳಕತ್ತೇನೆ ನೋಡಿರಿ. ನೀವು ಎಷ್ಟು ಬಟ್ಲ ಅಕ್ಕಿ ಹಿಟ್ಟು ತೊಗೊಂಡಿರ್ತೀರಲ್ಲ ಅದ್ರ ಒಂದು ಬಟ್ಲದಷ್ಟು ಪುಟಾಣಿ ಹಿಟ್ಟು ತೊಗೋಬೇಕು. ಸಮನಾಗಿ ತೊಗೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಪುಡಿ ಪುಡಿ ಆಗ್ತಾವೆ ಚಕ್ಲಿ, ಚೆನ್ನಾಗಿ ಬರೋಂಗಿಲ್ಲ. ಇವಾಗ ನೋಡಿರಿ, ಈ ಬಟ್ಲದಿಂದ ಎರಡು ಬಟ್ಲ ನಾನು ಅಕ್ಕಿ ಹಿಟ್ಟು ಹಾಕ್ಕೊಳಕತ್ತೀನಿ. ನೋಡ್ಕೊಂಬಿಡ್ರಿ, ತುಂಬ ಸಿಂಪಲ್ ರೀ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಚಲೋ ಬರ್ತಾವ್ರಿ. ಇದಕ್ಕೇನು ಭಾಳ ಸಾಮಾನೇನು ಬೇಡ ರೀ. ಮನೇಲಿರೋ ಸಾಮಾನ್ದಾಗ ನಾವು ಬೇಕ್ರಿ ಸ್ಟೈಲು ಚಕ್ಲಿ ಮಾಡ್ಕೊಂಡು ತಿನ್ಬೋದು. ಇವಾಗ ರಜಾನೂ ಇದೆ ಮಕ್ಕಳಿಗೆ, ಮಕ್ಳು ಏನಾದರೂ ತಿನ್ನೋಕೆ ಕೇಳಿದರೆ ಚಕ್ಲಿ ನಿಪ್ಪಟ್ಟು ಇಂಥವೆಲ್ಲ ಆರಾಮಾಗಿ ಮಾಡಿಕೊಡ್ಬೋದು. ಇವಾಗ ನೋಡಿರಿ, ಎರಡು ಬೌಲು ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ನಲ್ಲ, ಇದರಿಂದ ಒಂದು ಬೌಲು ಪುಟಾಣಿ ಹಿಟ್ಟು ಹಾಕ್ಕೊಳಕತ್ತೇನೆ ನೋಡಿರಿ. ಪುಟಾಣಿ ಹಿಟ್ಟು ಭಾಳ ಆದರೆ ಪುಡಿ ಆಗ್ತಾವ್ರಿ ಅವು, ಸರಿಯಾಗಿ ಬಿಡಾಕ ಬರೋಂಗಿಲ್ಲ ಎಣ್ಣೆಯಾಗ. ಹಾಗಾಗಿ ಜಾಸ್ತಿ ತೊಗೊಳಕ್ಕೆ ಹೋಗ್ಬೇಡ್ರಿ. ನೋಡಿರಿ, ತುಂಬ ಸಿಂಪಲ್ಲಾಗಿ ಚಕ್ಲಿ ಮಾಡೋದು ಹೇಳ್ಕೊಡಾಕತ್ತೀನಿ. ಇವಾಗ ಇದು ಒಂದು ಬೌಲ್ ತೊಗೊಂಡಿದ್ದೇನೆ ನೋಡಿರಿ ನಾನು. ತುಂಬ ಚೆನ್ನಾಗಿ ಬರ್ತವ್ರಿ ಈ ಥರ ಮಾಡಿದರೆ ಅಂತ ನಿಮಗೆ ತೋರ್ಸಾಕತ್ತೀನಿ. ಮತ್ತು ಇದಕ್ಕೆ ಏನೇನು ಬೇಕು ಅಂತಲೂ ಪಟ್ಟಂತ ಹಾಕ್ಬಿಡ್ತೇನೆ ನೋಡಿರಿ. ಸ್ವಲ್ಪ ಅಜ್ವಾನ ತೊಗೊಂಡೇನೆ ನೋಡಿರಿ. ಕೆಲವೊಂದು ಕಡೆ ಅಜ್ವಾನ ಅಂತಾರೆ, ಕೆಲವೊಂದು ಕಡೆ ಓಂಕಾಳು ಅಂತಾರೆ. ಅಜ್ವಾನನ ನಾವು ಕರೆಯೋದು ಈ ಕಡೆ. ಇದನ್ನು ಈ ಥರ ನೀವು ಹೊತ್ಕೊಂಡು ಕ್ಲೀನಾಗಿ ಇದು ಮಾಡಿಕೊಂಡು ಹಾಕ್ಬಿಡ್ರಿ ಅದಕ್ಕೆ. ಮತ್ತು ಸ್ವಲ್ಪ ಜೀರಿಗೆ, ಜೀರಿಗೆ ರೀ, ಅಜ್ವಾನ ಮತ್ತು ಜೀರಿಗೆ, ಬಿಳಿ ಎಳ್ಳು, ಉಪ್ಪು, ನೆಕ್ಸ್ಟು ಖಾರ ಪುಡಿ ಇಷ್ಟ ನೋಡಿರಿ. ಇದಕ್ಕೆ ನಾನು ಏನು ಸೋಡಾ ಗಿಡ ಏನೂ ಹಾಕಿಲ್ಲ ನೋಡಿರಿ. ಇವಾಗ ಉಪ್ಪು ಹಾಕೋಣಕತ್ತೀನಿ. ಜೀರಿಗೆ, ನೆಕ್ಸ್ಟು ಅಜ್ವಾನ, ಉಪ್ಪು, ಇವಿಷ್ಟೇ ನಾನು ಹಾಕಿರೋದು. ಮತ್ತು ಖಾರ ಪುಡಿ, ಬಿಳಿ ಎಳ್ಳು, ಇವು ಐದು ಸಾಮಾನು ನೋಡಿರಿ ಬೇಕಾಗಿರೋದು. ಇನ್ನೊಂದು ಸಲ ಹೇಳ್ತೀನಿ. ಅಜ್ವಾನ, ಜೀರಿಗೆ, ಖಾರ ಪುಡಿ, ಉಪ್ಪು, ಬಿಳಿ ಎಳ್ಳು, ಇಷ್ಟೇ ನೋಡಿರಿ. ಇವಾಗ ನೋಡಿರಿ, ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಪುಡಿ ಹಾಕ್ಕೊಳಕತ್ತೀನಿ ನಾನು. ನೆಕ್ಸ್ಟ್ ಇದಕ್ಕೆ ಬಿಳಿ ಎಳ್ಳು ಹಾಕ್ಕೋಬೇಕ್ರಿ ನೀವು ಫ್ರೆಂಡ್ಸ್. ಬಿಳಿ ಎಳ್ಳಿಲ್ಲ ಅಂದರೆ ಸ್ವಲ್ಪ ಕರಿ ಎಳ್ಳಾದರೂ ಹಾಕ್ಕೊಳ್ರಿ. ನಾನು ಇಲ್ಲಿ ಬಿಳಿ ಎಳ್ಳು ಇರೋದ್ರಿಂದ ಬಿಳಿ ಎಳ್ಳು ಹಾಕಿ ತೋರ್ಸಾಕತ್ತೀನಿ. ನಾನು ಎಣ್ಣೆನೂ ಹಾಕಂಗಿಲ್ಲ, ಏನಿಲ್ಲ ನೋಡಿರಿ. ಸಿಂಪಲ್ಲಾಗಿ ಮಾಡಿ ತೋರಿಸ್ತೀನಿ. ಕಾದ ಎಣ್ಣೆ ಹಾಕ್ತಾರೆ ಒಬ್ಬೊಬ್ಬರು, ನಾನೇನು ಹಾಕಿಲ್ಲ ನೋಡಿರಿ. ತೋರ್ಸಾಕತ್ತೀನಿ ನಾವು ಯಾವ ಥರ ಮ ಚಕ್ಲಿ ಮಾಡ್ತೀನಿ ಅಂತ. ಇವಾಗ ಇಷ್ಟನ್ನು ನೀವು ಕಲಸ್ಕೊಂಬಿಡಿ ಫ್ರೆಂಡ್ಸ್.
ನೋಡಿರಿ, ಇದಕ್ಕೆ ಬೇಕಾಗಿರೋದಿಷ್ಟೇ: ಅಕ್ಕಿ ಹಿಟ್ಟು ಮತ್ತು ಪುಟಾಣಿ ಹಿಟ್ಟು, ಉಪ್ಪು, ಜೀರಿಗೆ ಮತ್ತು ಅಜ್ವಾನ, ಖಾರ ಪುಡಿ, ಬಿಳಿ ಎಳ್ಳು, ಇಷ್ಟೇ ನೋಡಿ ಫ್ರೆಂಡ್ಸ್. ಇವಾಗ ನಾನು ಬಿಸಿನೀರು ಕಾಸಿಟ್ಕೊಂಡಿದ್ದೆ ನೋಡಿರಿ, ಇಲ್ಲೇ ಇರೋದು ನೋಡಿರಿ ನಿಮಗೀಗ. ನೀವೇನು ಇದಕ್ಕೆ ತಣ್ಣೀರು ಹಾಕಿ ಕಲ್ಸಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್, ಬಿಸಿನೀರು ಹಾಕಿ ಕಲಸ್ರಿ. ಬಿಸಿನೀರು ಅಂದರೆ ಭಾಳ ಬಿಸಿನೂ ಅಲ್ಲ, ಈ ಕಡೆ ತಣ್ಣಗೆ ಇರಬಾರ್ದ್ರಿ, ಮೀಡಿಯಮ್ ಇರ್ತೈತಲ್ರಿ ನೀರು. ಅದನ್ನು ನೋಡಿರಿ, ನಾನು ಇವಾಗ ಬಿಸಿನೀರು ಕಾಸಿ ಕಲ್ಸಾಕತ್ತೇನೆ ನೋಡಿರಿ. ಇದಕ್ಕೆ ತಣ್ಣೀರು ಹಾಕಿ ಕಲ್ಸಕ್ಕೆ ಹೋಗ್ಬೇಡ್ರಿ. ಮತ್ತು ಈ ಕಡೆ ಅಲ್ಲಿ ಹಿಟ್ಟು ಕಲಸಿದೆ ನಾನು, ಈ ಕಡೆ ಎಣ್ಣೆ ಕಾಯಕ್ಕಿಟ್ಟೇನೆ ನೋಡಿರಿ. ಇದನ್ನು ಎಣ್ಣೆ ಕಾಯಕ್ಕಿಟ್ಬಿಟ್ಟು ಈಗ ಚಕ್ಲಿ ಮೇಕರ್ ಎಲ್ಲರ ಮನೆಗೂ ಇರುತ್ತಲ್ಲ ಫ್ರೆಂಡ್ಸ್, ಈಗ ಅವಾಗ ನಂಗೇನಿಲ್ಲ, ಎಲ್ಲರ ಮನೇಲೂ ಈಗ ಚಕ್ಲಿ ಮೇಕರ್ ಇದ್ದೇ ಇರುತ್ತೆ, ನಿಮಗೆ ಗೊತ್ತಿರುತ್ತೆ ಚಕ್ಲಿಗೆ ಯಾವುದು ಸೂಟ್ ಆಗುತ್ತೋ ಅದನ್ನು ಹಾಕ್ಕೊಂಡು ನೋಡಿರಿ. ಇವಾಗ ನಾನು ಅದಕ್ಕೆ ನೀವು ಎಣ್ಣೆ ಹಚ್ಕೋಬೇಕು ಫ್ರೆಂಡ್ಸ್, ಹಿಟ್ಟು ಹಿಡಿಯಂಗಿಲ್ಲ. ಫುಲ್ಲು ಚಕ್ಲಿಗೆ ಒಳ್ಳೆ ಇರುತ್ತಲ್ಲ, ಅದಕ್ಕೆಲ್ಲ ಫುಲ್ಲು ಎಣ್ಣೆ ಹಚ್ಕೊಂಡು ಹಿಟ್ಟು ಹಾಕ್ಕೊಂಡು ನೀವು ನಿಮ್ಗೆ ಯಾವ ಸೈಜ್ ಬೇಕು, ನಿಮಗೆ ರೌಂಡ್ ಶೇಪ್ ಬೇಕಾದರೆ ರೌಂಡು, ಉದ್ದ ಬೇಕಾದರೆ ಉದ್ದ, ಯಾವ ಶೇಪ್ ಬೇಕಾದರೂ ಆರಾಮಾಗಿ ಮಾಡ್ಕೋಬೋದು. ಆದರೆ ಹಿಟ್ಟು ಮಾತ್ರ ನೀವು ಈ ಕಡೆ ಅಳಕು ಕಲಸ್ಕೊಳಕ್ಕೆ ಹೋಗ್ಬೇಡ್ರಿ, ಈ ಕಡೆ ಗಟ್ಟಿ ಕಲಸ್ಕೊಳಕ್ಕೆ ಹೋಗ್ಬೇಡ್ರಿ, ಮಿದುವಿರ್ಬೇಕು ನೋಡಿರಿ. ನಾನು ಇದಕ್ಕೆ ಎಣ್ಣೆ ಗಿಣ್ಣೆ ಏನೂ ಹಾಕಿಲ್ಲ ನೋಡಿರಿ. ಕಾದೆಣ್ಣೆ ಹಾಕ್ತಾರೆ, ಬೆಣ್ಣೆ ಹಾಕ್ತಾರೆ ಫ್ರೆಂಡ್ಸ್, ನಾನು ಏನೂ ಹಾಕಿಲ್ಲ, ಹಂಗೆ ಕಲಸೇನಿ ರೀ. ನೋಡಿರಿ ಇವಾಗ ಯಾವ ಥರ ಬರ್ತವೆ ಚಕ್ಲಿ ಅಂತ ಸಿಂಪಲಾಗಿ ಮಾಡೋದು ತೋರಿಸಿದ್ದೀನಿ. ಈಸಿ ರೀ, ಈಸಿ ಅಂದರೆ ಈಸಿ ರೀ ಇದು, ಭಾಳ ಚೆನ್ನಾಗಿ ಬರ್ತಾವೆ ಚಕ್ಲಿ. ಮತ್ತು ಇವಾಗ ನಾನು ಅದನ್ನು ಚಕ್ಲಿ ಮೇಕರ್ಗೆ ಹಾಕ್ಕೊಂಡೆ ನೋಡಿರಿ ಹಿಟ್ಟು. ಸ್ಮೂತಾಗೆ ಕಲಿಸ್ಕೊಳ್ಳಿ ಹಿಟ್ಟ. ನಿಮಗೆ ತೀರಾ ಅಳುಕಾದರೆ ಚಕ್ಲಿ ಚೆನ್ನಾಗಿ ಬರಲ್ಲ, ಮತ್ತು ಗಟ್ಟಾದರೆ ನಿಮಗೆ ಕೈ ನೋವು ಬರುತ್ತೆ ನೋಡಿ ಫ್ರೆಂಡ್ಸ್. ಅದಕ್ಕೆ ಮೀಡಿಯಮ್ ಅಂದರೆ ಕಲಿಸ್ಕೊಂಡು ಇಟ್ಕೊಳ್ಳಿ. ಇವಾಗ ನೋಡಿರಿ ಚಕ್ಲಿ ಮೇಕರಿಗೆ ನಾನು ಹಿಟ್ಟು ಹಾಕ್ಕೊಳಕತ್ತೀನಿ. ಇದನ್ನು ಫುಲ್ ಕವರ್ ಮಾಡಿಕೊಂಡು ಹುಷಾರಿಂದ ನೀವು ಗ್ಯಾಸ್ ಮೇಲೆ ಎಣ್ಣೆ ಇಟ್ಟಿರ್ತೀರಲ್ಲ, ಹುಷಾರಿಂದನೇ ಬಿಡಿ ಫ್ರೆಂಡ್ಸ್, ಸ್ವಲ್ಪ ದೂರದಿಂದನೇ ಬಿಟ್ಬಿಡಿ. ನೋಡಿ ಇವಾಗ ಫುಲ್ ಕವರ್ ಮಾಡ್ಕೊತೀನಿ ನಾನು ಇದನ್ನು. ತುಂಬ ಈಸಿ ರೀ ಇದು ಚಕ್ಲಿ ಮಾಡ್ಕೊಳ್ಳೋದು. ಈ ಮಕ್ಕಳು ರಜೆ ಇರೋದ್ರಿಂದ ಏನಾದರೂ ತಿನ್ನೋಕೆ ಕೇಳೇ ಕೇಳ್ತಾವಲ್ರಿ. ಮತ್ತು ಸಾಯಂಕಾಲ ಒಮ್ಮೆ ಮಳೆ ಬಂದಾಗ ನಮಗೂ ಬೇಕಾಗ್ತತಿ, ನಾವು ಹಂಗಾಗಿ ಮಾಡಿ ತೋರ್ಸಕತ್ತಿದ್ದೆ, ನಿಮಗೂ ತೋರ್ಸೋಣ ಅನ್ನಿಸ್ತು, ತೋರ್ಸಕತ್ತೀನಿ. ಇವಾಗ ನೋಡಿರಿ ಎಣ್ಣೆನೂ ಕಾದ ರೆಡಿ ಆಗೈತಿ. ಇದಕ್ಕೆ ಬಿಟ್ಬಿಡ್ತೀನಿ ನೋಡಿರಿ ನಾನೀಗ ಚಕ್ಲಿನ. ನೋಡಿರಿ ನಾನು ರೌಂಡ್ ಶೇಪು ಒಂದು ನಾಲ್ಕೈದು ಮಾಡಿ ತೋರ್ಸಾಕತ್ತೀನಿ. ನಿಮ್ಗೆ ಯಾವ ಶೇಪ್ ಬೇಕಾದರೂ ನೀವು ಬಿಟ್ಕೋಬೋದು, ಉದ್ದ ಬೇಕಾದ್ರೆ ಉದ್ದ ಹಾಕ್ಕೊಳ್ರಿ, ಸಣ್ಣ ಸಣ್ಣ ಪೀಸ್ ಬೇಕಾದರೂ ಮಾಡ್ಕೋಬೋದು. ನಾನು ರೌಂಡ್ ಶೇಪಲ್ಲೇ ಒಂದು ಸ್ವಲ್ಪ ಮಾಡಿ ತೋರಿಸ್ತೀನಿ, ಅದನ್ನು ಮಾಡಿ ತೋರಿಸ್ತೀನಿ. ನಾನು ಯಾವ ಎಣ್ಣೆನೂ ಹಾಕಿಲ್ಲ, ತುಪ್ಪನೂ ಹಾಕಿಲ್ಲ ನೋಡಿರಿ, ಮತ್ತು ಯಾವ ಉದ್ದಿನಬೇಳೆ ಹಿಟ್ಟು ಹಾಕಿಲ್ಲ. ಇಷ್ಟ ಸಿಂಪಲ್ಲಾಗೇ ಮಾಡ್ತೀನಿ ನೋಡಿರಿ ನಾನು ಚಕ್ಲಿನ. ಭಾಳ ಚೆನ್ನಾಗಿ ಬರ್ತವ್ರಿ, ಕುರುಕುರು ಅಂತವ್ರಿ. ನೀವು ಟ್ರೈ ಮಾಡಿ ಫ್ರೆಂಡ್ಸ್ ಅಂತ ನಿಮಗೆ ತೋರ್ಸಾಕತ್ತೀನಿ ನೋಡಿರಿ. ಮತ್ತು ನೀವ್ಯಾಕೆ ತಡ ಮಾಡ್ತೀರಾ, ಈ ನಾನು ಮಾಡಿರೋ ರೆಸಿಪಿನ ಒಂದು ಸಲ ಟ್ರೈ ಮಾಡಿ ನೋಡಿ, ಮತ್ತು ಹೇಗಾಗಿದ್ವು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ.
ತುಂಬಾ ಈಸಿಯಾಗಿ ಮಾಡ್ಕೊಳ್ಳೋವಂಥ ರೆಸಿಪಿ ಸಾಯಂಕಾಲ ಇದು. ಮನೇಲಿ ಎಲ್ಲರ ಮನೇಲೂ ಸಾಮಾನ್ಯವಾಗಿ ಅಕ್ಕಿ ಹಿಟ್ಟು ಇರುತ್ತೆ, ಪುಟಾಣಿ ಹಿಟ್ಟು ಇರುತ್ತಲ್ವೇನ್ರಿ. ಮನೇಲೇ ಇರೋವಂಥ ಬೇಕ್ರಿ ಸ್ಟೈಲ್ ಚಕ್ಲಿ ಮಾಡ್ಕೊಳ್ರಿ ಅಂತ ತೋರ್ಸೋಕೆ ಈಸಿಯಾಗಿ ಎಲ್ಲರ ಮನೇಲೂ ಎಲ್ಲದು ನಮಗೆ ಬೇಕಾದ ಟೈಮಿಗೆ ಸಿಗಲ್ವಲ್ಲ ಫ್ರೆಂಡ್ಸ್, ಹಂಗಾಗಿ ಸಿಂಪಲ್ಲಾಗಿ ಮಾಡ್ಕೊಳ್ಳೋದು ಹೇಳ್ಕೊಟ್ಟೇನೆ ನೋಡಿರಿ. ಎಲ್ಲರಿಗೂ ಒಂದೇ ಟೈಮ್ಗೆ ಯಾವ ಕೆಲಸನೂ ಯಾವ ಅಡುಗೆನೂ ಯಾವುದೂ ಬರೋಂಗಿಲ್ಲ, ಆದರೆ ನಾವು ಕಲಿತ್ರೆ ಮಾತ್ರ ಎಲ್ಲ ಸಾಧ್ಯ ಐತಿ ಅಂತ ನಾನು ನಿಮಗೆ ಹೇಳ್ತೀನಿ. ನಮಗೂ ಏನೂ ಬರ್ತಿರ್ಲಿಲ್ಲ ಫ್ರೆಂಡ್ಸ್ ಫಸ್ಟಿಗೆ ಕೆಲಸ ಮಾಡೋದಕ್ಕೆ. ಇವಾಗ ನೋಡಿರಿ ನಾವೆಲ್ಲ ಕಲ್ತ್ಕೊಂಡು ಯೂಟ್ಯೂಬಿಗೆ ಯೂಟ್ ಅಡುಗೆ ಮಾಡೋದು ತೋರ್ಸಾಕತ್ತೇವೆ ನೋಡಿರಿ. ಅದಕ್ಕೆ ಹೇಳೋದ್ರಿ, ಅಡುಗೆ ಮಾಡೋದಂದರೆ ತುಂಬ ಇಷ್ಟ ಅಲ್ವೇನ್ರಿ? ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳ್ರಿ ನೀವು. ಅಡುಗೆನೇ ಒಂದು ಕಲೆ ಅಲ್ವೇನ್ರಿ? ಎಲ್ಲರಿಗೂ ಎಲ್ಲರ ಥರ ಟೇಸ್ಟು ಬರಲ್ಲ ಅಂತ ಹೇಳ್ತಾರೆ. ಇವಾಗ ನೋಡಿರಿ ಇನ್ನೊಂದು ಥರ ಮಾಡಿ ತೋರಿಸ್ತೀನಿ ನೋಡಿರಿ. ನಾನು ನಾನು ಇದನ್ನು ಉದ್ದಕ್ಕೆ ಮಾಡಿ ತೋರ್ಸಾಕತ್ತೇನೆ, ರೌಂಡ್ ಶೇಪ್ ಏನು ಬಿಟ್ಟಿಲ್ಲ. ನಿಮ್ಗೆ ಎಷ್ಟೆಷ್ಟು ಪೀಸ್ ಬೇಕಾಗ್ತದೆ ಅಷ್ಟಷ್ಟಿಗೆ ಅಲ್ಲಿಗೆ ಕಟ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರ್ತವೆ ಫ್ರೆಂಡ್ಸ್, ನೀವು ಟ್ರೈ ಮಾಡಿ ನೋಡಿರಿ, ನೀವೇ ಹೇಳ್ತೀರ ನಂಗೆ ಹೌದಕ್ಕ ಅಂತೇಳಿ. ನಾನು ಯಾವ ಎಣ್ಣೆನೂ ಹಾಕಿಲ್ಲ, ತುಪ್ಪನೂ ಹಾಕಿಲ್ಲ, ಅಷ್ಟು ಈಸಿಯಾಗೆ ಮಾಡಿ ತೋರಿಸಿದ್ದೀನಿ ನೋಡಿ ಫ್ರೆಂಡ್ಸ್. ನೀವು ಈ ಥರ ಮಾಡ್ಕೊಳ್ರಿ ಅಂತ ತೋರ್ಸೋಕೆ ತೊಗೊಂಬಂದಿದ್ದೆ ನೋಡಿರಿ. ಕುರು ಕುರು ಚಕ್ಲಿ ರೆಡಿಯಾಗ್ಯಾವ ಬರ್ರಿ ಮತ್ತು ತೋರಿಸ್ತೀನಿ ನೋಡಿರಿ. ಇವಾಗ ಕಟ್ ಮಾಡಿ ತೋರಿಸಿದೆ, ತಿಂದು ತೋರಿಸಿದೆ, ಸೂಪರಾಗಿ ಬರ್ತವೆ ನೋಡಿರಿ. ಪೀಸ್ ಮಾಡಿದರೆ ಯಾವ ಥರ ಬರುತ್ತೆ ಅಂತ. ಇದಕ್ಕೆ ಬೆಣ್ಣೆ ಮುರ್ಕನು ಅಂತ ಕರೀತಾರೆ, ಬೆಣ್ಣೆ ಹಾಕ್ತಾರೆ, ನಾನು ಹಾಕಿಲ್ಲ ಫ್ರೆಂಡ್ಸ್. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ.